ರಾಜ್ಯದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಅಂತ ಹುಬ್ಬಳ್ಳಿಯಲ್ಲಿ ಮಹೇಶ್ ಟೆಂಗಿನಕಾಯಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಇಂದು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ ಅಂತ ಹೇಳ್ತಾ ಇನ್ನೊಂದಷ್ಟು ವಿಚಾರಗಳನ್ನು ಅವರು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಹಿಂದೂಗಳ ಮೇಲೆ ಇವತ್ತು ಅತ್ಯಾಚಾರ ಮಾಡ್ತಕ್ಕಂಥ ಕೆಲಸ ಆಗ್ತದೆ ನೋಡಿ. ಇವತ್ತು ಹುಬ್ಬಳ್ಳಿ ನೋಡಿ, ಇವತ್ತು ಸರ್ಕಾರದಲ್ಲಿ ಯಾರು ಸರ್ಕಾರ ಇದೆ ಇವತ್ತು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಸರ್ಕಾರ.
ಯಾರು ಮಾಡ್ತಿದ್ದಾರೆ? ಕಾಂಗ್ರೆಸ್.
ಇವತ್ತು ಒಂದು ದ್ವಂದ್ವ ನೀತಿ ಎಷ್ಟು ವಿಚಿತ್ರವಾಗಿದೆ ಅನ್ನೋಂಥದ್ದು ಕಾಣ್ತದೆ. ಇದೇ Hubli ಯ ಘಟನೆಗಳನ್ನು ನಾವು ತೆಗೆದುಕೊಂಡ್ರೆ ಇವತ್ತು 31 ವರ್ಷದ ಹಿಂದಿನ ಕೇಸನ್ನು ತೆಗೆದು ಇಲ್ಲೇ ಪೂಜಾರಿ ಅವ್ರನ್ನ ಬಂಧನ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಅದೇ 3-4 ವರ್ಷಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಗಲಭೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನೋ ಸುಮಾರು 200-250 ಜನ ಬಂಧನ ಮಾಡಿಸಿದ್ರು. ಅವ್ರನ್ನ ಬಿಡಿಸೋ ಕೆಲಸ ಇವತ್ತು ಒಂದು ಕಡೆ ಕಾಂಗ್ರೆಸ್ ಮಾಡ್ತದೆ, ಒಂದು ಕಡೆ ಕಾಂಗ್ರೆಸ್ಸು ಗಲಭೆಕೋರರನ್ನು ಬಿಡಿಸೋ ಕೆಲಸ ಮಾಡ್ತಾಯಿದೆ. Hubli ಗಲಭೆ ಆಗಿರ್ತಕ್ಕಂಥ ಗಲಭೆಕೋರರನ್ನ ಬಿಡಿಸೋ ಕೆಲಸ ಉಪಮುಖ್ಯಮಂತ್ರಿಗಳ ಪತ್ರ ಬರೀತಾರೆ, ಇವರೆಲ್ಲ ಅಮಾಯಕರಿದ್ದಾರೆ ಅಂತೇಳಿ. ಅಮಾಯಕರಂತೆ ಸೀಲ್ ಹಾಕಿದವ್ರು ಯಾರು? ಕೋರ್ಟ್ ನಿರ್ಧಾರ ಮಾಡ್ತಾ? ಕೋರ್ಟ್ ನಿರ್ಧಾರ ಮಾಡಿಲ್ಲ. ಇವರೇ ಅಮಾಯಕರಂತೇಳಿ ಹಣೆಪಟ್ಟಿ ಕಟ್ಟುವಂಥ ಕೆಲಸ ಮಾಡಿ ಅವ್ರು ಬಿಡುಗಡೆ ಮಾಡೋ ಕೆಲಸ ಪ್ರಯತ್ನ ಮಾಡ್ತಾರೆ. ಇನ್ನೊಂದು ಕಡೆ 31 ವರ್ಷದ ಹಳೆಯ ಕೇಸನ್ನು ತೆಗೆದು ಆ ವ್ಯಕ್ತಿಯನ್ನು ನೀವು ಕರ್ಕೊಂಡೋಗಿ ಬಂಧನ ಮಾಡ್ತೀರಿ. ಅವ್ರ ಮ್ಯಾಗ ಇಲ್ಲ ಹಿಂದೆ ಕೇಸ್ ಆಗಿತ್ತು ಅಂತ, ಅಂದ್ರೆ ಅವ್ರೇನು ಅಪ್ಸ್ಕೊಂಡಾಗಿದ್ರಾ, ಊರು ಬಿಟ್ಟು ಓಡೋಗಿದ್ರಾ, ಅಥವಾ ಬೇರೆ ಯಾವುದಾದ್ರೂ ಕೃತ್ಯಗಳಲ್ಲಿ ಭಾಗಿಯಾಗಿದ್ರ? ಯಾವುದೂ ಇಲ್ದಂಥವನ್ನ ಸಡನ್ನಾಗಿ ಇವತ್ತು ಬಂಧಿಸ್ತಕ್ಕಂಥ ಕೆಲಸವನ್ನು ಇಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ಅಧಿಕಾರಿಗಳ ಮೇಲೆ ಪ್ರೆಷರ್ ಮಾಡಿ ಮಾಡಿಸಿದೆ ಅನ್ನತಕ್ಕಂಥ ಮೇಲ್ನೋಟ ಕಾಣ್ತಾ ಇದೆ. ಹಿಂದೂಗಳ ಮೇಲೆ ಇವತ್ತು ಅತ್ಯಾಚಾರ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ ನೋಡಿ. ಇವತ್ತು ಹುಬ್ಬಳ್ಳಿ ನೋಡಿ, ಇವತ್ತು.
ಯಾರು ಮಾಡ್ತಿದ್ದಾರೆ? ಕಾಂಗ್ರೆಸ್.